ಆ ಮೊಟ್ಟೆ ಇಟ್ಬಿಟ್ಟಿದ್ದು ಮರಿ ಎಲ್ಲ ಹಾಕ್ಬಿಡೈತೆ. ಜಲ್ದಿ ಬಾ, ಹಾವು ಹಿಡ್ಕೊಂಡು ಹೋಗಿ ಒಂದ್ ಜಲ್ದಿ ಬಾರಣ. ಎಲ್ಲಿದ್ದೀಣ ನೀನು? ಏನಣ್ಣ ಇಷ್ಟ ಮಾತಾಡ್ತೀನಿ, ನೀನೇನು ಮಾತಾಡ್ತಾನೆ ಇಲ್ಲ. ಜಲ್ದಿ ಬಾರಣ, ಎಲ್ಲಿದ್ದೀಣ ಅಣ್ಣ? ನರಸಿಂಹಣ್ಣ ನರಸಿಂಹಣ್ಣ ನರಸಿಂಹಣ್ಣ.
ಒಂದ್ ನಿಮಿಷ ಹೊತ್ತು ಯಾರು ಎಲ್ಲಿ ಬಂದೈತಿ ಹಿಂಗಂತ ಹೇಳ್ರಿ. ಒಂದೇ ಸಮಕ್ಕೆ ನಾಯಿ ಬಡ್ಕೊಂಡಂಗ್ ಬಡ್ಕೊಂಡ್ರೆ ಎಲ್ಲಿ ಬರೋಣ ಹೇಳಿ ನಾವು?
ಅಣ್ಣ ಆಲಟ್ಟೆಗೆ ಬಂದೈತೆ, ಅರಟ್ಟೆಗೆ ಬಂದ್ಬಿಟ್ಟು ನೀನು ಜಲ್ದಿ ಬ್ಯಾಗ್ ತಗೊಂಬಾ, ಇಲ್ಲಿ ಬಾ, ಬ್ಯಾಗ್ ತಗೊಂಡ್ಬಿಟ್ಟು ಜಲ್ದಿ ಗಾಡಿ ತಗೊಂಡ್ಬಿಟ್ಟು ಬಾ, ನಿಮ್ಮ ಮನೆಯವರೆಲ್ಲ ಕರ್ಕೊಂಡು.
ಹಾವು ನಾವು ನಾಗರ್ ಮಾಡ್ತೀವಿ, ಹಾವು ಪಾವು ಹಿಡಿಯಲ್ಲ ಬೇಕಾದ್ರೆ ಜೊತೆ ನಮ್ಮ ಒಬ್ರು ಅವ್ರ ಕರ್ಕೊಂಡ್ ಬರ್ತೀವಿ. ಎಲ್ಲಿ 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 ಬರ್ಬೇಕು ಹೇಳಿ?
ಏ ಅಣ್ಣ ನೀನೇ ಹಿಡಿಬೇಕು ಕಣ್ ಬಾರಣ್ಣ. ನೀನು ನಾಗರ ನೀವ್ ಹಿಡಿದ್ರೆ ನಾಗರ ಮಾಡೋರ್ ತಾನೇ ನೀವು ಹಿಡಿದ್ರೆ ಇನ್ಯಾರು ಹಿಡಿತಾರೆ? ನಾವ್ ಹಿಡಿಯಲ್ಲ, ಇಲ್ಲ ಮಂತಾಗ ಬಂದ್ಬಿಟ್ಟಿದ್ದೇವು. ಆಮೇಲೆ ಬಂದ್ಬಿಟ್ಟು ನಾನು ಯಾಕಪ್ಪ ಇಲ್ಲಿಗೆ ಬಂದಿರೋದು ಸ್ವಾಮಿ ನಮ್ಮಪ್ಪ ಅಂತ ಅಂದಿದ್ಕೆ ನರಸಿಂಹರಾಜ ನರಸಿಂಹರಾಜ ಅಂತ ಅಂತು, ಅದಕ್ಕೆ ಬಾರಣ್ಣ ನೀನೇ.
ಹಾವ ನೋಡ್ರಿ, ಅವ್ರ ತಾಯಿನ ಎಷ್ಟು ಜನ ಕೊಟ್ಟಿದ್ದೆ ಮಗ ಅಂತ ಹೇಳಂದ್ರ ಕುಡ್ದ್ ಬಿಡ್ತಾರೆ, ನಾವ್ ಹಿಂಗ್ ತಲೆ ತಿಂತಾರೆ. ಇಷ್ಟ ಸಾಕ್ದಂಗೆ ಹಿಂಗೆ. ಅಲ್ಲ, ಹಾವು ನರಸಿಂಹರಾಜ ಅಂತ ಇದೆಯಲ್ಲ, 7 ಮೀಟರ್ ಹುಟ್ಟಿದ್ ನನ್ ಮಗನೇ. ನೀನ್ ತಾಯಿನ ಹಾಕ ನಮ್ಮನ್ನ ಯಾಕೆ ಅಯ್ಯೋ ಅನ್ನಿಸ್ತೀವ ನಿಮ್ಮ ಅಮ್ಮನ್? ಈಗ್ಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡಕ್ಕಾಗಲ್ಲ. ಎಷ್ಟ್ ಜನ ಕೊಟ್ಟಿರ್ಬೇಕು
ಅಣ್ಣ ನೀನು ಮಾತಾಡಕ್ಕಿಂತ ಮುಂಚೆ ಮಾತಾಡಿವಂತೆ, ಮಾತಾಡಕ್ಕಿಂತ ಮುಂಚೆ ನೀನ್ ಬಂದ್ಬಿಟ್ಟು ಸೀದಾ ಹಾವು ಹಿಡ್ಕೊಂಡು ಹೋಗಿವಂತೆ. ನರಸಿಂಹಣ್ಣ ನರಸಿಂಹಣ್ಣ ಅಂತ ಅಂತು, ನಾನಿಲ್ಲ ನರಸಿಂಹಣ್ಣ ಮಂತ ಹೋಯ್ತೆ ಬಾ ಬರ್ತದೆ ಅಂತ ಕರ್ದೆ, ಬುಸ್ ಬುಸ್ ಅಂತಿತ್ತು, ಹಾಲಿತ್ತೆ.
ಈಗಲೂ ಹಂಗೆ ಹೊರಗನೆ ಹೋಗಲ್ವಲ್ಲ ಒಂದ್ ತಾಯಿನ ಹಾಕಿ.
ಆಮೇಲೆ ಒಂದ್
ಅಲ್ಲ ನೋಡ್ರಿ ಸ್ವಾಮಿ, ಒಂದ್ ನಿಮಿಷ ಹೊತ್ತೇನ ಸುಮ್ಮನೆ ಇರ್ತಾನೆ ಮಗ ಒಂದ್ ತಾಯಿನ. ಅಲ್ಲ ನೀನು ಅಪ್ಪ ಅಮ್ಮ ಹುಟ್ಟಿದಿ ಎಷ್ಟ್ ಜನ?
ಅಲ್ಲ ಅಣ್ಣ ಅಣ್ಣ ಹಾವು ಬಂತು, ಹಾಲ್ ಕುಡಿತು, ಹಾಲ್ ಕುಡ್ಬಿಡು ಒಂದ್ ಮೊಟ್ಟೆ ಇಕ್ತು, ತಿರ್ಗಾ ಆಮೇಲೆ ಒಂದ್ ಮೊಟ್ಟೆ ತಿಂತು.
ಅಲ್ಲ, ನನಗೆ ಮಾತಾಡಕ್ ಒಂದ್ ಸ್ವಲ್ಪ ಜಾಗ ಕೊಡು, ನೀವು ಮಾತು ಬಿಡು ಕೊಡು.
ಹಾ ಹೇಳು,
ಅಲ್ಲ ಅಲ್ಲ ಇವ್ರೇ ಎಲ್ಲಿದ್ದೀರ ನೀವು?
ಹಾ ಹೇಳಿ ಹೇಳಿ ಹೇಳಣ್ಣ, ಹೇಳು ಹೇಳು, ನೀನ್ ಜಲ್ದಿ ಜಲ್ದಿ ಮಾತಾಡು, ಜಲ್ದಿ ಜಲ್ದಿ ಮಾತಾಡ್ಬೇಕು. ಯಾಕೆ ಅಂದ್ರೆ ಜಲ್ದಿ ಜಲ್ದಿ ಮಾತಾಡಿದ್ರೇನೆ ತಾನೇ ಬಗೆಹರಿಯೋದು. ಯಾವ ಹೊರಟೋಗ್ಬಿಡ್ತದೆ ಅಷ್ಟೊತ್ತಿಗೆ, ಜಲ್ದಿ ಬಾ
ಸ್ವಾಮಿ. ಆವನ ಹೋಗ್ಲಿ, ನೀನನ ಹೊರಗೆ ಹೋಗು, ಅದನ್ನ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು? ನಮ್ಮನ್ನ ಯಾಕೆ ಹಿಂಗ ಅಯ್ಯೋ ಅನ್ನಿಸ್ತೀಯ ನೀನು? ಆವಿಡ್ಯಾರ ನಾವು?
ಅಣ್ಣ. ಏ ಹಾವು ಇಲ್ಲಿ ಕರಿತಾ ಕಣ ನಿನ್ನ ನರಸಿಂಹಣ್ಣ ನರಸಿಂಹಣ್ಣ ಅಂತ.
ಅಲ್ಲಿ ನೋಡ್ರಿ, ಇವ್ನ ಎಷ್ಟ್ ಜನ ಕುಟ್ಟವನ್ರಿ ಈಗ ಕುಡುಕ್ ನನ್ ಮಕ್ಕಳ ಸ್ವಾಮಿ. ಅಲ್ಲ, ಕುಡುದು ಟೈಟ್ ಆಗಿ ನಮ್ಮನ್ನ ತಲೆ ತಿಂತಾರೆ.
ಇವ್ರನ್ನ ಯಾಕೆ ಕರಿತಾ ನಾವು?
ನಾವೇ ನಾವು ಆವಿಡ್ಯಾರ ನನ್ ಮಕ್ಕಳು ಮಾಡ್ಕೊಂಡಿದ್ದೀವಿ ನಮ್ಮನ್ನ.
ಏ ಆ ವಿಡಿಯೋ ಅಲ್ಲ ಕಣ, ಅದ್ ನಿಮ್ದು ಹಾಲು, ಹಾವು
ಹಾ
ಹಾವು ನಿಮ್ದು ಅದು ನರಸಿಂಹಣ್ಣನ. ನಾವ್ ಕೇಳ್ದ ಯಾರಪ್ಪ ನೀನು ತಪ್ಪಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ, ಯಾರು ನಿಮ್ಮ ಅಪ್ಪ ಅನ್ನೋದಕ್ಕೆ ನರಸಿಂಹಪ್ಪ ನರಸಿಂಹಣ್ಣ ಬಳ್ಳಾಪುರ ಅಂತೂ.
ಹಾ ಅಲ್ಲ ಅಲ್ಲಲ್ಲ, ನೀನ್ ಎಷ್ಟು ಜನ ಕೊಟ್ಟಿರ್ಬೇಕು ಅಂತ ಹೇಳ್ತೀನಿ.
ನಾವ್ ಹೇಳ್ತಾ ಇದ್ರ?
ನೀನ್ ತಾಯಿನ ಹಾಕಿ ಯಾವೆಲ್ಲ ಮಾತಾಡ್ರ ನೋಡಿದ್ಯಾ? ನಮ್ಮನ್ನ ಯಾಕೆ ಹಿಂಗೆ ಎಲ್ಲಾ ಫೋನ್ ಮಾಡಿ ಇಂಥದ್ದವೆಲ್ಲ ಮಕ್ಕುಗ್ಸಂಗ್ ಮಾಡ್ತೀನಿ ನಿನ್ ನಮ್ಮ ಕುಡುಕ್ ನನ್ ಮಗನೇ.
ಅಲ್ಲಣ್ಣ ನಾವು ತಪ್ಪಿಸ್ಕೊಂಡ್ಬಿಡಿತಲ್ಲ ಹಾವು.
ಇಲ್ಲ ಸ್ವಾಮಿ, ತಲೆ ತಿಂದು ತಿಂದು ತಿಂದು
ನಿಮ್ಮ ಅಪ್ಪ ಅಮ್ಮನ ಹೆಸ್ರೇನು, ನಿಮ್ಮ ಅಪ್ಪನ ಹೆಸ್ರೇನು, ಯಾವ ಊರು ಅಂದಿದ್ಕೆ ಬಳ್ಳಾಪುರ ನರಸಿಂಹರಾಜು ನಮ್ಮ ಅಪ್ಪ ಅಂತೂ.
ಅಲ್ಲ, ಆವೆಲ್ಲ ಮಾತಾಡಂಗಿದ್ರೆ ನೀನ್ ನನಗೆ ನೋಡಿಲ್ಲ ಯಾರು ಹೊಡ್ಯಾರ ತಾಯಿ, ನನಗೇನ ಸಿಟ್ಟು ಹಚ್ಚಿರದೆ.
ಅಣ್ಣ
ಏ ನೋಡು, ಕೊಡ್ತೀನಿ ನೋಡು ಅವ್ರ ಕೈಲಿ, ಅವ್ರ ಕೈಲಿ ಹಾವು ಹಿಡ್ಸು, ಹಿಡಿತಾನ ನೋಡಿ ಬಂದ್ ನೀನು.
ಗುಂಬುಸ್ಕೊಳಕ್ ಹೋಗಣ, ನೀನ್ ಗುಂಬುಸ್ಕೋ ಪಂಚೆ ಎತ್ತಿ, ನೀನ್ ಗುಂಬುಸ್ಕೋ.
ನೋಡಿ ಇದೇ ಟೆನ್ಷನ್ ನಿಮ್ಗೆ ನೋಡಿ. ಹಲೋ
ಹಲೋ ಅಣ್ಣ, ನೀವ್ ಯಾರಣ್ಣ ದಯವಿಟ್ಟು ಅವ್ರ ಕೈ ಫೋನ್ ಕೊಡೋಣ. ನಾವು ಆ ಬಂದಿಲ್ಲ ನಮ್ಮಂತ ನಿಂತೈತೆ, ನೀವೇನೋ ಮಾತಾಡ್ತೀರಾ?
ಸರ್, ಒಂದ್ ನಿಮಿಷ ಕೊಡ್ತೀನಿ ತಡೀರಿ.
ಹಾ
ಹಾವು ಅವ್ರ ಹೆಸರು ಕರಿತಾ ಇದ್ರ?
ಹ್ಞೂ ಅಣ್ಣ, ಇಲ್ಲಿ ಅಣ್ಣ ನಾವು ತಪ್ಪಿಸ್ಕೊಂಡ್ ಬಂದಿತ್ತಲ್ಲ, ಯಾರಪ್ಪ ತಪ್ಪಿಸ್ಕೊಂಡ್ ಬಂದಿರೋ, ನಿಮ್ಮ ಅಪ್ಪ ಅಮ್ಮ ಯಾರು, ಯಾವ ಊರು ನಿಮ್ದು ಅಂತ ಕೇಳ್ದ ಹಾವ್ಗೆ.
ಹಾ, ಹಾ.
ಅದಕ್ಕೆ ಅವರು ಬಳ್ಳಾಪುರ ನಮ್ದು, ನಮ್ಮಪ್ಪ ನರಸಿಂಹರಾಜು ಅಂತ ಹೇಳ್ತು.
ಹಾ. ಹಾ.
ಅದಕ್ಕೆ ಕಣ ನಮ್ಗಿಲ್ಲಿ ಭಯ ಆಗುತ್ತೆ ಅಣ್ಣ, ನಮ್ಮನೆ ಮಕ್ಕಳೆಲ್ಲ ಇದಾವೆ, ಜಲ್ದಿ ಫೋನ್ ಕೊಡೋಣ ಅವ್ನ್ಗೆ.
ಅಲ್ಲ ಕೊಡ್ತೀನಿ ಸರ್, ಒಂದೇ ಸೆಕೆಂಡ್ ಕೊಡ್ತೀನಿ.
ಹಾ.
ಸರ್.
ಹಾ, ಹೇಳಣ್ಣ.
ಆಯ್ತು ಕೊಡ್ತೀನಿ ಸರ್. ಈಗ ಅವ್ರು ನರಸಿಂಹಣ್ಣವರು ಹಾ ಯಾವ್ದಾದ್ರು ಅವ್ರನ್ನೇ ಕೇಳ್ದೈತೆ, ಯಾರನ್ನ ಕಳ್ಸಿದಾರ ಅವನು ಅದಕ್ಕೆ ಕೇಳ್ಕೊಟ್ಟಿ.
ಅವ್ರ ಮಗು, ಅವ್ರ ಮಗು ಅವ್ರ ಅಪ್ಪನ ಹೆಸರು ಹೇಳ್ದೆ ಇನ್ಯಾರ ಹೆಸರು ಹೇಳ್ತೈತೆ ಅವ್ರದದು ಹಾವು.
ಮಗು ಯಾರ್ ಮಗು ಸರ್?
ನರಸಿಂಹರಾಜು ಸಾಕಿರೋದು ಅವ್ರ ಅಪ್ಪ ಅವನೇ.
ಅವ್ರು ಹೆಂಗು ಸೇರ್ಸಿರೇನು?
ಏ ಅವ್ರಿಗೆ ಕೊಡು ನೀನು ಫೋನ್, ಮೊದ್ಲು ಹೇಳ್ತೀನಿ.
ತರ್ತಾ. ಅಲ್ಲ ಸರ್ ಕೊಡ್ತೀನಿ ಫೋನು ಒಂದ್ ಸೆಕೆಂಡ್. ಅವರು ಪಾಪ ಇಲ್ಲಿ ಫ್ರೆಂಡ್ ನಾನು ನನ್ಗೆ
ನೋಡಿ.
ಅಣ್ಣ ನಿನ್ ಫೋನ್ ಕೊಡೋಣ ನೀನು.
ಕೊಟ್ಟು ಮಾತಾಡಿ ಮಾತಾಡಿ ಕೊಟ್ಟೆ.
ಓಯ್, ಕೂಲಾಗಿ ಅಲ್ಲಿ
ಕೂಲಾಗಿ ಮಾತಾಡೋಣ, ನೀ ಮಾತಾಡಿ ಕೂಲಾಗಿ.
ಕೂಲಾಗಿ ಮಾತಾಡ್ ನೀನು.
ಅಣ್ಣ ನಿನ್ ಮಗ ತಪ್ಪಿಸ್ಕೊಂಡ್ ಬಂದವನೇ ನೋಡಿ ಇಲ್ಲ ಐತೆ.
ಹಾ
ನಾನ್ ಕೇಳ್ದೆ ನೋಡಪ್ಪ ಯಾರ್ ಮಗ ನೀನು, ಯಾವ ಊರು ಅಂದಿದ್ಕೆ ನರಸಿಂಹರಾಜ ನಮ್ಮಪ್ಪ ಬಳ್ಳಾಪುರ.
ಹಾ ಹಾ
ಅಣ್ಣ ಇಲ್ಲ ತಪ್ಪಿಸ್ಕೊಂಡ್ ಬಂದೆ, ಆಟ ಆಡ್ತಿದ್ದೆ, ಹೆಂಗಾಸಿಂದ ಬಂದೆ ಗೊತ್ತಿಲ್ಲ, ನಮ್ಮ ಅಪ್ಪನ್ ಸೇರ್ಸೋಣ ಅಂತ ಅದಕ್ಕೆ ನಿನಗ್ ಫೋನ್ ಮಾಡ್ದೋ, ಬಂದ್ ನಿನ್ ಮಗಿ ನೀನ್ ಕರ್ಕೊಂಡ್ ಹೋಗು.
ಹಾ ಹಾ. ಹಾವು ಬಂದು ನಿಂತಕ್ ಬಂದು ನನ್ನ ಅಡ್ರೆಸ್ ಹೇಳಿ ನನ್ಗೂ ಐತೆ ಅಂತ ಹಾವು.
ಹ್ಞೂ ಕಣ, ಥೋ ಇದೇನ ಇದು ಕರ್ಮ.
ಎಷ್ಟು ಜನ ಕೊಟ್ರು ನನ್ನ ಮಗ ಅಲ್ಲಲ್ಲ ನೀನು ನಿನ್ ತಾಯಿ.
ಅಣ್ಣ ಒಂದ್ ನಿಮಿಷ, ಇಲ್ಲ ಇಲ್ಲಿ ನಮ್ ದೊಡ್ಡಪ್ಪ ಐತೆ, ಅವ್ರನ್ನ ಅವ್ರಿಗೆ ಕೊಡ್ತೀನಿ ಬೇಕಾದ್ರೆ ಕೇಳ್ಕೊ.
ಹಾ.
ತಡ್ರಿ ಹೇಳ್ತಾರಪ್ಪ ಅವ್ನ್ಗೆ.
ಚಿಕ್ಕಪ್ಪನ ಕೊಟ್ಟು ಚಿಕ್ಕಪ್ಪನ ಕೊಟ್ಕ ನನಗೆ ಹಿಂಗ್ ಫೋನ್ ಮಾಡ್ಬೇಡ ನೀನು.
ಏ ಮರಿ,
ನಾವು
ಏ ಮಾತಾಡ್ರಿ.
ರೇ ಬಂದ್ ಹಿಡ್ಕೊಂಡ್ ಹೋಗಯ್ಯೋ, ಅದ್ ಬಂದ್ ಪೂರ್ತಿ ನಿಮ್ ಚರಿತ್ರೆನೇ ಹೇಳ್ತು, ನಿಮ್ ಅಡ್ರೆಸ್ ಎಲ್ಲ ಹೇಳ್ತೈತೆಯ್ಯೋ.
ಏಯ್ ಕುಡುಕ್ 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 ನನ್ ಮಕ್ಕಳ್ರ, ಏಯ್ ನಮ್ಮನ್ನ ಯಾಕೆ ಅಮಾಯಕರು ನಮ್ಮನ್ನ ಹೊಟ್ಟೆ.
ಏ ಬಂದ್ ಹಿಡ್ಕೊಂಡ್.